ಏನಂದಿ?
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ರಿ? ನಾನು ಈಗ ಲಾಗ ಕಂಟಿನ್ಯೂ ಮಾಡತ್ತೀನಿ ರೀ. ಟೈಮ್ ಅಂತೂ ಏಳು ಆಗ್ಯದ್ರಿ. ಇವಾಗ ಲಾಗ ಮಾಡತ್ತೀನಿ. ಒಂದಿಷ್ಟು ಬ್ಯಾಳೆ ಅಂತೂ ಕುದಿಸಿಷ್ಟ ಇಷ್ಟು ತನಕ ಅಂತೂ ಬ್ಯಾಳೆ ಸಾರು ಮಾಡೋದು, ಅನ್ನ ಮಾಡೋದು ಎಲ್ಲ ಅಂತೂ ಆಯ್ತು ರೀ. ಈಗ ಅದಕ್ಕೆ ಒಂದಿಷ್ಟು ರೊಟ್ಟಿ ಮಾಡತ್ತೀವಿ ರೀ. ಇದು ರೊಟ್ಟಿ ಅಂತೂ ಈ ಪೈಪ್ ಇರ್ತದಲ್ಲ ರೀ, ಬೆಲ್ಲ ರೊಟ್ಟಿ ಮಾಡೋ ಪೈಪ, ಆ ಪೈಪಿಲಿಂತಾನೆ ಮಾಡತ್ತಿದ್ದ. ಯಾಕಂದ್ರೆ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ಜಿಗಿ ಇತ್ತು ರೀ ಇದು. ಕೈಲೇ ಬಡಿಬೇಕಾದ್ರಂತೂ ಭಾಳ ಹಿಗ್ಗಲಾಗಿವು ರೊಟ್ಟಿ, ಅದಕ್ಕಾಗಿ ಪೈಪಿಲಿಂತೆ ಮಾಡತ್ತಿದ್ದ. ಹೊಲಕ್ಕಂತೂ ಹೋಗ್ಬೇಕ್ರಿ ನಾ. ಹೊಲಕ್ಕೆ ಹೋಗೋದು ಒಂದು ಸ್ವಲ್ಪ ಲೇಟೇ ಆಯ್ತು ಇವತ್ತು. ಯಾಕಂದ್ರೆ ಏನು ಅಡ್ಗೆ ಮಾಡೋದಂತೂ ಜಾಸ್ತಿ ಅದ. ಆಮ್ಯಾಲಿಂದ ಅನ್ನ ಸಾಂಬಾರು ಮಾಡೋದಲ್ಲಿ ಯಾವುದೋ ಒಂದಿಷ್ಟು ಪಲ್ಯ ಮಾಡೀನಿ, ಒಂದಿಷ್ಟು ಸಾಂಬಾರು ಮಾಡಿದ್ದ.
ಬೆಳಕ ಬಡ ಹೇಳ ನಾಯದಕ್ಕೆ ಅವನಿಗೆ ಎಲ್ಲಿ ಕುಂದ್ರಸಿನಿ ತೋಡ್ ಹೋಗ ಆ ಕಡೆ.
ಇದ್ರೆ ಇನ್ನು ಬಟ್ಟೆ ಒಗಿಬೇಕು, ಇದಿಷ್ಟು ರೊಟ್ಟಿ ಮಾಡ್ಬೇಕ್ರಿ ನಾ. ಅದಕ್ಕೆ ಇವೆಲ್ಲ ಅಡ್ಗೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಇವತ್ತು ಲೇಟನೇ ಆಗ್ತದೆ ಜಾಸ್ತಿ. ಈ ಥರ ಬೆಲ್ಲನಿಂತೆ ಮಾಡತ್ತಿದ್ರು ನಾನು.
ಕೊಡುವರಿ ಕೊಡೋದು ಗಂಗಳ.
ಅಂದ್ರೆ ನಾನು ಜಾಸ್ತಿ ಕೈಲಿಂತೇ ಮಾಡ್ತೀನಿ ರೊಟ್ಟಿ. ಆದ್ರೆ ಒಂದು ಸ್ವಲ್ಪ ಹಿಟ್ಟು ಭಾಳ ಜಿಗಿ ಐತಂದ್ರಂತೂ ರೊಟ್ಟಿ ಬಡ ಬಡ ಹೊಳ್ಳಂಗಿಲ್ಲ ಅಲ್ರಿ. ಈ ಚಪಾತಿ ಯಾವ ಥರ ಬರ್ತದೋ ಅದೇ ಥರ ಆಗೈತೆ ರೀ ಹಿಟ್ಟಂತೂ ರೊಟ್ಟಿ ಮಾಡಬೇಕಾದ್ರೆ ಅದು ಅಂತೂ. ಅದಕ್ಕೆ ಸ್ವಲ್ಪ ಬೆಲ್ಲನೇ ಮಾಡ್ಕೇಸಿಂದ ಹಾಕಕತ್ತಿದ್ದ. ಬೆಲ್ಲಣೆ ಬೆಲ್ಲಣಗಿಲೆ ಅಂದ್ರೆ ಇದು ರೊಟ್ಟಿ ಮಾಡೋ ಬೆಲ್ಲಣಗಿಲೆ ಅಲ್ರಿ ಅದು. ರೊಟ್ಟಿ ಮಾಡೋ ಬೆಲ್ಲಣಗಿಲೆ ಮಾಡಿದೆ ಅಂದ್ರೆ ಒಂದು ಸ್ವಲ್ಪ ರೇಗ ರೇಗ ಬೀಳ್ತಾವೆ ರೊಟ್ಟಿ, ನೋಡಕ್ಕೆ ಭೀ ಅಷ್ಟು ಚಂದ ಅನ್ಸಂಗಿಲ್ಲ. ಬೈಬೇಕಾದ್ರೆ ಭೀ ಒಂದು ಸ್ವಲ್ಪ ಯಾಕೋ ಒಂದು ಸ್ವಲ್ಪ ಕರ್ಕರಾಗಿ ಬೈತಾವ್ರಿ ಅವು. ಅದಕ್ಕಾಗಿ ಅದ್ರಲಿಂತೇನೆ ಮಾಡತ್ತಿದ್ದಿಲ್ಲ ನಾನು. ಪೈಪಿಲಿಂತೇನೆ ಮಾಡ್ಕೇಸಿಂದ ಪೂರಿ ತೆಳ್ಳಗಾಗತಕ್ಕಂತೂ ಪೈಪಿಲಿಂತೇನೆ ಮಾಡಿದ್ದೆ ರೀ. ಆದ್ರೂ ಪೂರಾನೇ ನಮ್ಗೆ ಪೇಪರ್ ಆದಂಗೆ ರೊಟ್ಟಿ ಆಗ್ಬೇಕಾದ್ರಂತೂ ಮ್ಯಾಲೆ ಮತ್ತೊಂದು ಸ್ವಲ್ಪ ಬಡ್ದೆ ಅಂದ್ರಂತ ಫುಲ್ಲು ಪೇಪರ್ ಹೆಂಗಾಗಿರ್ತದೋ ಅಷ್ಟು ತೆಳ್ಳಗಾಗಿ ಬಿಡ್ತದೆ. ಇಲ್ಲ ನಾವು ಡೈಲಿ ಹೆಂಗೆ ಮೀಡಿಯಮ್ ಮಾಡ್ತೇವೆ ಅದೇ ಅದೇ ರೀತಿನೇ ಅಂದೇವು ಅಂದ್ರೆ ಬೆಲ್ಲಣಿಲಿ ಅಷ್ಟೇ ಮಾಡಿ ಅಷ್ಟೇ ಬಿಟ್ರಂತೂ ನಾವು ಡೈಲಿ ರೊಟ್ಟಿ ಮಾಡೋ ಥರನೇ ಆಗಿರ್ತದೆ. ಆದರೆ ರೊಟ್ಟಿ ಅಂತೂ ಒಂದು ಸ್ವಲ್ಪ ಭಾಳಷ್ಟು ತೆಳ್ಳಗೆ ಮಾಡತ್ತಿದ್ರು ನಾನು. ಯಾಕಂದ್ರೆ ಈ ಮಳೆಗಾಲದಿಂದಾಗ ರೊಟ್ಟಿ ಮುಂಜಾನೆ ಮಾಡಿ ರೊಟ್ಟಿ ಸಂಜೆಗೆ ಉಣ್ಬೇಕಾದ್ರಂತೂ ಒಂದು ಸ್ವಲ್ಪ ರೊಟ್ಟಿ ದಿಪ್ಪಾಗಿದ್ದು ಅಂದ್ರಂತೂ ಚಂದ ಆಗಂಗಿಲ್ಲ ರೀ. ಅದು ಬ್ಯಾಸ್ಗಿದಿಂದಾಗ ನಡಿಬೋದು. ಈ ಮಳೆಗಾಲದಿಂದಾಗಂತೂ ರೊಟ್ಟಿ ಎಲ್ಲ ಮೆತ್ತ ಮೆತ್ತಗಾಗಿ ಬಿಡ್ತಾವಲ್ಲ ರೀ. ಫುಲ್ ತೆಳ್ಳಗಿದ್ರೇ ರೊಟ್ಟಿ ಚಂದ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಜಾಸ್ತಿ ಹಂಚಿನಾಗೆ ಖಡಾಕಾಗಿ ಬರಪ್ಲೆ ತೆಳ್ಳಗೆ ಮಾಡತ್ತಿದ್ರಿ.
ಅವ ಕರ್ಕೊಳಲತ್ತ.
ಇನ್ನೇನೋ ರೊಟ್ಟಿ ಮಾಡೋದಂತೂ ಆಯ್ತು ರೀ. ಇನ್ನೊಂದಿಷ್ಟು ರೊಟ್ಟಿ ಮಾಡೋದಿತ್ತು, ಅದಿಷ್ಟು ಮಾಡ್ದೆ ರೊಟ್ಟಿ ಅಂತೂ. ಈಗ ಬಟ್ಟೆ ಒಗಿಲಾಕತ್ತೀನಿ ರೀ. ಇಷ್ಟು ಬಟ್ಟೆ ಒಗೆದ್ರೆ ಅಂತೂ ಕೆಲಸ, ಮನ್ಯಾನ ಕೆಲಸ ಅಂತೂ ಪೂರಿ ಕಂಪ್ಲೀಟ್ ಆಯಿತು. ಆದರೂ ನಾವು ಹೊಲಕ್ಕೆ ಹೋಗ್ಬೇಕ್ರಿ. ಡೈಲಿ ಹೊಲಕ್ಕೆ ಹೋಗೋದಂತೂ ಒಟ್ಟು ತಪ್ಪಂಗಿಲ್ಲ. ಏನೋ ಮಳೆಗಿನ ಬಂದರೆ ಅಷ್ಟೇ ಬಿಡ್ಬೋದು ನಾವು ಹೊಲಕ್ಕೆ ಹೋಗೋದು. ಆ ಮಳೆ ಹೊಂಟದ್ರಿ, ದಿನ ಮಳೆ ಹೊಂಟದಂದ್ರೆ ಭೀ ಚಂತಕ ಬಿಡ್ತದ್ರಿ ಮಳೆ ಅಂತೂ. ಸಂಜಿಗೆ ಎಷ್ಟಕ್ಕಂದ್ರೆ ಮೂರು ನಾಲ್ಕು ಐದು ಅಂದ್ರಂತೂ ಮಳೆ ಶುರು ಆಗಿಬಿಡ್ತದೆ ರೀ. ಅರ್ಧ ಹೊಲ್ದಾಗ ದಂಧೆ ಮಾಡಿರ್ತೇವೆ, ಇನ್ನು ಅರ್ಧ ಟೈಮ್ ಇದ್ದಿರ್ತದೆ, ಮಳೆ ಅಂತೂ ಬಂದಿರ್ತದೆ. ಅದಕ್ಕೆ ಹೆಂಗದ್ರಲ್ಲಿ ಸ್ವಲ್ಪ ಅಂದ್ರೂ ಹೊಲಗಳೇನೋ ಹೊರ ವಾಪ್ಸಿ ಬಂದಿಲ್ಲ ರೀ, ಪೂರಾ ಕೆಸ್ರು ಕೆಸರನೇ ಅವ. ಆದ್ರೂ ಹಾಗೆ ದಮ್ ದಮ್ ಏನ್ರಿ ಕೆಲಸ ಮಾಡಿದ್ರೈತೆ ಅಂತ ಹೇಳ್ಕೇಸಿಂದ ಹೊಂಟೀವಿ.
ಟೈಮ ಒಂಬತ್ತಾಗ್ಯದ್ರಿ, ನೈ ಬಂದಿದ್ದೆ. ಎಣ್ಣೆ ಹೊಡಿತಾರೆ ಅವ್ರು ಹತ್ತಿಗೆ.
ಹೊಲ ಎಲ್ಲ ಅಂತೂ ನೋಡ್ರಿ ಪೂರಾ ಅಂತೂ ಆ ಥರ ನೀರು ನಿಂತು ಬಿಟ್ಟವ್ರಿ. ಹತ್ತಿ ಹೊಲ ಅದದು ಹೆಂಗೆ ಪೂರಾ ಎಲ್ಲ ಸಾಲು ಸಾಲ ಹತ್ತಿ ಹೊಲ್ದಾಗ ಸಾಲು ಸಾಲು ನೀರು ನಿಂತು ಬಿಟ್ಟವ್ರಿ. ಅದ್ರಾಗ ಎಷ್ಟೋ ಒಂದು ಸ್ವಲ್ಪ ಚವ ಹಿಡಿಯೋ ಹೊಲಗಳಂತೂ ಹೋಗಪ್ಲೇನೆ ಇಲ್ರಿ ಹೊಲದಾಗ. ಏನೋ ಒಂದು ಸ್ವಲ್ಪ ಹುಂಪ್ಲಿ ನಮ್ಮ ಇದ್ದು ಅಂದ್ರೆ ಒಂದು ಸ್ವಲ್ಪ ಏನ್ರಿ ಕೆಲಸ ಬಂದಿರ್ತದ, ಏನ್ರಿ ಕಸ ಪಿಸ ಅಲ್ಲಿ. ಅದಕ್ಕೆ ನಾವು ಇವತ್ತು ಒಂದು ಸ್ವಲ್ಪ ಬ ಲೇಟೇ ಆಯ್ತು ರೀ, ಒಂಬತ್ತು ಒಂಬತ್ತುವರೆ ಆಯ್ತು ಬರಬೇಕಾದ್ರಂತೂ.
ಅಲ್ಲಿ ಹೊಳ್ಳಿತಾರ ನೋಡಿ ಮ್ಯಾಲೆ ಎಣ್ಣೆ.
ನಮ್ಮ ಹೊಲಕ್ಕೆ ಬರಬೇಕಾದ್ರಂತೂ ಹತ್ತಿಗೆ ಎಣ್ಣೆ ಹೊಡಿತೀವಿ ಅಂತೇಳಿ ಕೇಸಿಂದ ಬಂದಿದ್ದರು.
ಆಯ್ತು ಬಾರ ಆಯ್ತು, ಮಳಿನೇ ಚಾಲು ಆತು.
ನಾನು ಒಂದು ಸ್ವಲ್ಪ ಮತ್ತೇನ್ರಿ ಕಸ ತೆಗೆದ್ರೈತೆ ಅಂತೇಳಿ ಕೇಸಿಂದ ಹೊಂಟಿವಿನ.
ಅದು ಯಾವ್ದು ಎಣ್ಣೆ? ಅದು ನೀನು ತಂದಿದ್ದು ಏನು? ಮಾ ಹಸಿ ಇತ್ತಂದ್ರೆ ಹೆಂಗೆ ತೆಗೆಯೋದು? ಬಕ್ಕುಳ್ ಕೆಸರು ಇತ್ತಂದ್ರೆ ತೆಗಿಯಲ್ಲ ನಾ. ರಾಮ್ ಮೇಕಿಕೆ ಅಂತೂ ಆಗ್ಯಾವ್ರಿ, ಅಂದ್ರೆ ಇನ್ನೂ ಕಡ್ದಿಲ್ಲ, ಕಡಿಬೇಕು ನಾಳೆಗೆ ಸೋಮವಾರ ದಿನ. ನಾಳೆಗೆ ಆಯ್ತಾರ ಕಡಿಬೇಕು, ಸೋಮವಾರ ತೊಗೊಂಡು ಹೋಗ್ತಾರ. ಈ ಸಲ ಏನು ಭಾಳ ಏನು ಹೊಂಡಲ್ರಿ ಅಂದ್ರೆ, ಯಾಕಂದ್ರೆ ಬೆಳೆ ಹರಿದಿಲ್ಲಲ್ರಿ ಈ ಸಲ, ಹಾಗಾಗಿ ಕಾಯಿ ಭೀ ಭಾಳ ಬಿದ್ದಿಲ್ಲ. ಈ ಥರ ಕಲರಂತೂ ಬಂದವ್ರಿ. ಮನೇನೆ ಕಡಿಬೇಕಿತ್ತು, ಒಂದು ಸ್ವಲ್ಪ ಮಳೆ ಜೋರು ಬಂದಿತ್ತು, ಗಾಡಿ ಅಂತೂ ಒಳಗೆ ಬರಂಗಿಲ್ಲ ರೀ, ಅದಕ್ಕೆ ಬಿಟ್ಟಿದ್ರು. ಈ ಸಲ ಏನಕ್ಕಾಗಲ್ಲ, ಕೊಸ್ ಕಡ್ದು ಒಯ್ಬೇಕು ಸೋಮವಾರ ದಿನ. ನಿನ್ನೆ ಮಳೆ ಬಂದು ದಿನ ನೆಲನೇ ಯಾರಿಲ್ಲ ರೀ, ಹಸಿ ಹಸಿ ಕೆಸ್ರದ.
ಈ ಹತ್ತಿ ಹೊಲಂತೂ ಜಾಸ್ತಿ ಕಸ ಬಂದಿಲ್ಲ ರೀ ಇದು. ಅಂದ್ರೆ ಇದು ಭಾಳ ಮೊದಲು, ಯಾಕಂದ್ರೆ ಇದಕ್ಕೆ ಖಾತಾ ಹಾಕಿದೇವೆ ರೀ. ಖಾತಾ ಹಾಕಿದ್ಮೇಲೆ ಕಸ ತೆಗ್ದಿದ್ದಿಲ್ಲ. ಕುಕ್ಕಂತೂ ದೊಡ್ಡ ದೊಡ್ಡ ಹತ್ತಿ ಎಷ್ಟೋ ಅಷ್ಟಾಗ್ಬಿಟ್ಟು. ಇವತ್ತು ಆಯ್ತಾರಿತ್ತು ನೋಡ್ತಾ ಇರಾಗ್ಯಾರ. ಕೊಡು ಇನ್ನೊಂದಿಷ್ಟು ಹೋಮ್ವರ್ಕ್ ಬರ್ಲಿತನ. ಈಗ ದುಕಾನಕ್ಕೆ ಹೋಗೋಗು.
ಇವಾಗ ಲಾಗ ಕಂಟಿನ್ಯೂ ಮಾಡತ್ತೀರಿ. ಇಷ್ಟೊತ್ತು ತನಕ ನಿನ್ನೆ ಲಾಗ ಕಂಟಿನ್ಯೂ ಮಾಡಿದ. ನಮ್ಮ ಗುಡು ಅಂತೂ ಒಂದಿಷ್ಟು ನಿನ್ನೆ ಹೋಮ್ವರ್ಕ್ ಮಾಡಿದ್ದಿಲ್ಲ ರೀ, ಇನ್ನೊಂದಿಷ್ಟು ಉಳ್ದಿವು. ಅದಕ್ಕೆ ಈಗ ಹೋಮ್ವರ್ಕ್ ಮಾಡಕತ್ತಿದ್ದನು. ಒಂದು ಸ್ವಲ್ಪ ನನಗೂ ದುಕಾನ್ಗೆ ಹೋಗ್ಬಾ ಅಂತ ಹೇಳಿದ್ರಿ, ಅದಕ್ಕೆ ಇಷ್ಟು ಹೋಮ್ವರ್ಕ್ ಬರ್ದ ಹೋಗ್ತೀನಿ ದುಕಾನ್ಕಲ್ಲತ್ತಿದ್ನು. ಇನ್ನು ಅಡುಗೆ ಅಂತೂ ಏನೋ ಒಂದಿಷ್ಟು ಒಲೆ ಮೇಲೆ ಇಷ್ಟು ಇಟ್ಟಿದ್ರಿ. ಒಂದಿಷ್ಟು ಅನ್ನಕ್ಕೆ ಮತ್ತು ಬ್ಯಾಳೆ ಹಾಕಿದ. ಬ್ಯಾಳೆ ಕುದಿಬೇಕಾದ್ರೆ ಅಂತೂ ಲೇಟ್ ಆಗ್ತದಲ್ರಿ. ಅದಕ್ಕೆ ಮೊದ್ಲಿಗೆ ನಾನು ಈ ಹೆಚ್ಚುಗಡೆ ಒಲೆ ಮೇಲೆ ಬ್ಯಾಳೆ ಹಾಕಿ ಆಚೆಕಡೆ ಒಂದಿಷ್ಟು ಅನ್ನಕ್ಕೆ ಇಟ್ಟೀನಿ. ಅನ್ನ ಅಂತೂ ಕುದ್ದದ್ರಿ, ಆದ್ರೆ ಇನ್ನೂ ಬ್ಯಾಳೆ ಅಂತೂ ಕುದ್ದಿಲ್ಲ.
ಇವತ್ತು ಹುಡುಗರ್ದು ಸಾಲಿ ಬೇರೆ ದೌಡ್ ಅದ ರೀ. ಅದಕ್ಕೆ ಬುತ್ತಿ ಕಟ್ಕೊಂಡು ಹೋಗ್ಲಕ್ಕ ಲೇಟ್ ಆತದ ಅಂತೇಳಿ ಕೇಸಿಂದ ದೌಡನೇ ಅಡ್ಗೆಗೆ ಇಟ್ಟಿದ್ದೆ ನಾನು. ಆ ಮುತ್ತಿ ಅಂತೂ ಒಂದಿಷ್ಟು ಕುರಿ ಮರಿಗಳಿಗೆ ಏನು ತಿನ್ಸಾಕತ್ತಿದ್ರಿ ಕಾಳದು.
ಇವತ್ತಂತೂ ಸಾಂಬಾರು ಮಾಡ್ಲಿಕ್ಕೆ ಒಂದು ಸೂಡು ಹುಂಚಿ ಪಲ್ಯ, ಒಂದು ಸೂಡು ಪಾಲಕ್ ಪಲ್ಯ, ಎರಡು ಸೂಡ ಭಾಳ ತೊಗೊಂಡಿದ್ರಿ. ಬ್ಯಾಳ್ಯಾಗ ಹಾಕ್ಲಿಕ್ಕತ್ತ ಅಂತ ಹೇಳಿ ಕೇಸಿಂದ ಬರೀ ಬ್ಯಾಳೆ ಸಾರು ಮಾಡ್ಬೇಕಾದ್ರಷ್ಟಂತೂ ಅಷ್ಟು ಚಂದ ಆಗಂಗಿಲ್ಲ. ಅದಕ್ಕಾಗಿ ಇವತ್ತೇನು ಸಂತೆ ಅದು ಏನೇ ಇಲ್ಲರಿ ನಂಬಲ್ಯಾಕಂತೂ, ಇಲ್ಲೇ ಊರಾಗ ಮಾರ್ಲಿಕ್ಕೆ ಬಂದಿತ್ತು. ಅದಕ್ಕೆ ಎರಡು ಸೂರು ಮುಂಜಾನೆ ತೊಗೊಂಡಿಟ್ಟಿದ್ದ. ಬ್ಯಾಳ್ಯಾಗ ಹುಂಚಿ ಪಲ್ಯ ಸಾರು ಪಾಲಕ್ ಸಾರು ಆತು ಅಂತೇಳಿ ಕೇಸಿಂದ ತೊಗೊಂಡಿಟ್ಟೀನಿ. ಅದಿಟ್ಟು ನಾ ಸೋಸ್ಬೇಕು ರೀ, ಸೋಸಿಲ್ಲ. ಸ್ವಲ್ಪ ಬ್ಯಾಳೆ ಅರೆ ಕುದಿಲ್ಲ ಅಂತೇಳಿ ಕೇಸಿಂದ ಒಂದೆರಡು ಸೋಸ್ದ್ರೈತೆ ಅಂತೇಳಿ ಬಿಟ್ಟಿದ್ದೆ.
ಈಗ ಬ್ಯಾಳೆ ಅಂತೂ ಕುದ್ದವ್ರಿ. ಅದ್ರಾಗ ಹುಂಚಿ ಪಲ್ಯ, ಪಾಲಕ್ ಪಲ್ಯ ಎಲ್ಲ ಇಟ್ಟೀನಿ. ಅದು ಪಾಲಕ್ ಅಂತೂ ಒಂದು ಸ್ವಲ್ಪ ದೌಡ್ ಕುದಿಯಂಗಿಲ್ಲ ಅಲ್ರಿ, ಅದಕ್ಕಾಗಿ ಪಾಲಕ್ ಪಲ್ಯ ಕುದಿಲಿ ಒಂದು ಸ್ವಲ್ಪ ಹೊತ್ತೇ ಬಿಟ್ಟಿದ್ದ. ನಮ್ಮ ಜಟ್ಟು ಅಂತೂ ಊಟ ಮಾಡ ಜಟ್ಟು ಅಂತೂ ಊಟ ಮಾಡಾಕತ್ತೀನಿ ರೀ. ಸಾಲಿಗೆ ಲೇಟ್ ಆತ ಅಂತ ಹೇಳ್ಕೇಸಿಂದ ಗೌಡು ಅಂತೂ ರೆಡಿಯಾಗಿ ಟಿಫನ್ ಕಟ್ ಟಿಫನ್ ಕಟ್ ಅಲ್ಲಾಗತ್ತಿಂದ ಅದಕ್ಕೆ ಅವನಿಗೆ ಲೇಟ್ ಆಗಿತ್ತು ರೀ ಜಟ್ಟು ಉಳ್ಳಕ್ಕಂತೂ. ಆ ದೌಡ್ ಉಣು ಅಂದ್ರೆ ಉಣಂಗಿಲ್ಲ ಅವನು. ಏನಾರ ಸಾಲಿಗೆ ಹೋಗೋದಿತ್ತಂದ್ರೆ ಪುರ್ಮಾಸಿ ನಾನು ಲೇಟ್ ಮಾಡಿ ಉಣ್ತೀನಿ ಅಂತ ನಿಂದಿರ್ತಾನೆ. ಅದ್ರಾಗ ಗೌಡು ಅಂತೂ ನಾ ಹೋದ್ನಿ ಕುಂದ್ರ ನೀ ಇಲ್ಲಿ ಅಂತೇಳಿ ಅಲ್ಲಾಗತ್ತಿದ್ರು. ಅದಕ್ಕೆ ಗೌ ಜಟು ಅಂತೂ ಅಳ್ಕೋತ ಊಟ ಮಾಡತ್ತಿದ್ದೀನಿ ರೀ. ಇನ್ನೊಂದು ಸಮ್ ಇನ್ನೊಂದು ಹತ್ತು ಹದಿನೈದು ನಿಮಿಷ ಟೈಮ್ ಇತ್ತು. ಸ್ವಲ್ಪ ಸಾಲಿ ಏನು ಭಾಳ ದೂರ ಇಲ್ಲ ರೀ, ಇಲ್ಲೇ ಇನ್ನೊಂದು ಹತ್ತು ಹದಿನೈದು ನಿಮಿಷದಾಗ ಸಾಲಿಗೆ ಹೋಗ್ಬೋದು. ಅದಕ್ಕೆ ಟಿಫನ್ ಕಟ್ಟತ್ತಿದ್ರಿ ನಾನು. ಇದಿಷ್ಟ ಬ್ಯಾಳೆ ಸಾರು ಪಣೆ ಹೊಡ್ಲತ್ತೀನಿ ರೀ. ಬ್ಯಾಳೆ ಅಂತೂ ಕುದೀತು. ಒಂದಿಷ್ಟು ಮೊದ್ಲಿಗೆ ನಾನು ಬ್ಯಾಳೆ ಸಾರು ಪಣೆ ಹೊಡೆದು ಅಂದ್ರೆ ಖಾರ ಹಾಕಿದ್ದಿಲ್ಲ ರೀ, ಸಪ್ಪಂದು ಸಾಂಬಾರು ತೆಗಿಬೇಕಾಗಿತ್ತು. ಅದಕ್ಕಾಗಿ ಒಂದು ಅರ್ಧ ಒಂದು ಚರ್ಗಿದಷ್ಟು ಸಪ್ಪನ ಸಾಂಬಾರು ತೆಗಿಲಿಕ್ಕೆ ಅಂತ ಹೇಳ್ಕೇಸಿಂದ ಖಾರ ಅದೇನು ಹಾಕ್ಲಾರ್ದೇನೆ ನಾ ಬ್ಯಾಳೆ ಸಾರು ಪಣೆ ಹೊಡೆದಿದ್ದೆ. ಅದಕ್ಕೆ ಈಗ ಬ್ಯಾಳೆ ಸಾರು
ಸಪ್ಪನ್ ಮಾ ಸಾಂಬಾರು ತೆಗಿಬೇಕಾಗಿತ್ತು. ನಮ್ಮ ಮುತ್ತೆ ಒಂದು ಸ್ವಲ್ಪ ಖಾರ ಜಾಸ್ತಿ ಉಣ್ಬೇಡ ಅಂದಿದ್ರಿ, ಒಂದು ಸ್ವಲ್ಪ ಬಾಯಿ ಬಂದಿತ್ತು. ಅದಕ್ಕಾಗಿ ಒಂದಿಷ್ಟು ಸಪ್ಪಂದು ಸಾಂಬಾರು ತೆಗೆದು ಕೇಸಿಂದ ಹಿಂದ್ರಗಡೆ ಉಳ್ಕಿದವ್ರಿಗೆ ಎಲ್ಲರಿಗೆ ಖಾರ ಹಾಕಿ ಮಾಡೋದಿತ್ತು. ಅದಕ್ಕೆ ಈಗ ಖಾರ ಹಾಕೀನಿ ರೀ.
ಹ್ಞೂ ಹತ್ಯಾಗ ಕಸ ತೆಗಿಲತ್ತೀವಿ ರೀ. ಹುಲ್ಲಂತೂ ಭಾಳ ಎತ್ತರ ಆಗ್ಯದ. ಆದ್ರೆ ಈ ಕಡ್ದ ಇದಿಷ್ಟು ಹಿಂದಿನ ದೊಡ್ಡ ತೆಗ್ದಿದಾವ್ರಿ. ಈ ಕಡ್ದ ಇನ್ನೊಂದು ಹತ್ತು ಹದಿನೈದು ಸಾಲು ಉಳ್ದಾವ, ಅಷ್ಟು ತೆಗಿಬೇಕು. ಒಟ್ಟು ಹೊಲ ಎಲ್ಲ ಅಂದ್ರೆ ಒಣಗಿಲ್ರಿ ಅದು, ಪೂರಾ ಕಲ್ಲು ಅದ ಒಂದು ಸ್ವಲ್ಪ. ಅದ್ರಾಗ ಬರೀ ಒಂದಿಷ್ಟು ಚವ ಹಿಡಿತದ್ರಿ, ಕೆಸರು ಭಾಳ ಅದ. ಇದು ದೌಡ ಆರಂಗಿಲ್ಲ ಹೊಲ. ಒಂದು ಸ್ವಲ್ಪ ಮಳೆ ಬಂತಂದ್ರೆ ಅದ್ರಾಗ ಬೇರೆ ದಿನ ಮಳೆ ಹೊಂಟದಲ್ರಿ. ಈಗ ಎರಡು ಮೂರು ದಿನ ಆಯ್ತು ಎಕ್ಕಟ್ಟೆ ಮಳೆ ಹೊಂಟದ. ಹಾಗೆ ದಮ್ ದಮ್ ಅಂತ ತೆಗಿಲಿಕತ್ತಿದೇವೆ ರೀ. ಅದ್ರಾಗ ಸಣ್ಣಂದೇನು ತೆಗಿಲಿಕತ್ತಿಲ್ಲ, ದಮ್ ದಮ್ ಅಂದರೆ ಕುಕ್ಕು ಕರೆ ಹೋದ್ರೆ ಐತೆ ಅಂತ ಹೇಳ್ಕೇಸಿಂದ ದಮ್ ದಮ್ ಅಂತ ತೆಗಿಲಿಕತ್ತೀವಿ ರೀ. ಇವತ್ತು ನಾಳೆಗೆ ಇನ್ನೊಂದು ಇನ್ನೊಂದು ಎರಡು ದಿನ ಆತು ರೀ. ಅಲ್ಲಿದ ಇದೊಂದು ಪಟ್ಟಿ ಪೂರ ಆತ. ಆ ಕಡೆ ಎಲ್ಲ ಹೊಲಗಳೇನೋ ಹುಲ್ಲಿಲ್ಲ ರೀ, ಆದ್ರೆ ಇದು ಒಂದೇ ಬ ಜಾಸ್ತಿ ಹುಲ್ಲದ. ಅವೇನು ಹೆಡಿಗೆ ಕಂಟ್ರೋಲ್ ಆತಾವ. ಅದ್ರಾಗ ಬೇರೆ ಒಂದು ಸುಮ್ಮ ಎಲ್ಲಾರ ಒಂದೊಂದು ದಮ್ ದಮ್ ತೆಗೆದ್ರೆ ಕವರ್ ಆಗ್ತದ. ಇದು ಅಂತೂ ಹಂಗಿಲ್ಲ ರೀ, ಪೂರಾ ಹತ್ತಿ ಎಷ್ಟು ಅದನ ಅದ ನೋಡ್ರಿ, ಅಷ್ಟು ಹುಲ್ಲು ಎತ್ತರ ಆಗಿಬಿಟ್ಟದ. ಅವರಂತೂ ಮಾಡ ಅಂದ್ರೆ ಮಾಡ ಹಂಗೆ ಹೊಂಟದ್ರಿ. ಸಣ್ಣ ಹನಿ ಬೇರೆ ಕೆಳಿಗತ್ತರಿ ಎಣ್ಣೆ ಹೊಡಿಬೇಕಾದ್ರಂತೂ. ಈಗ ಒಂದು ಸ್ವಲ್ಪ ಮಳೆ ಕಟ್ಟಾಗ್ಯದ, ಅದಕ್ಕಾಗಿ ಆಚೆಗಡೆ ಪಟ್ಟ್ಯಾಗ ಎಣ್ಣೆ ಹೊಡಿಲಿಕತ್ತಾರ್ರಿ ಹತ್ತಿಗೆ. ಮುಂಜಾನೆ ದೌಡ್ ಬಂದಿದ್ರು ಅವರು, ಎಷ್ಟಕ್ಕಂದ್ರೆ ಆರು ಏಳಕ್ಕೆ ಬಂದಿದ್ರು. ಬಂದು ಮುಂಜಾನೆ ಒಂದು ಸ್ವಲ್ಪ ಹೊಡೆದಾರ ಎಣ್ಣೆ. ಅದಕ್ಕೆ ಈಗ ಒಂದು ಜರ ಗಾಳಿ ಬಿಸಿಲು ಬಿದ್ದದ ಅಂತ ಹೇಳ್ಕೇಸಿಂದ ಪೂರ ಹತ್ತಿ ಎಲ್ಲ ರೋಗ ಬಿದ್ದುಬಿಟ್ಟಾವ್ರಿ ಮಳೆ ಕಾಲಾಗ. ಇನ್ನೊಂದು ಜರ ಹೊಡೆದೈತೆ ಅಂತೇಳಿ ಮತ್ತೊಂದು ಸ್ವಲ್ಪ ಎಣ್ಣೆ ಹೊಡ್ಲಿಕತ್ತಾರ ಅವರು. ನೀರು ಅಲ್ಲೇ ನೀರು ತುಂಬಿಟ್ಟಿದ್ರು ಬ್ಯಾರಲ್ದಾಗ, ಒಬ್ಬರೇ ಹೊಡ್ಲಿಕತ್ತಾರ ಅಲ್ಲಿಗೆ ತುಂಬ ನೀರು ಹಾಕ್ಕೊಂಡು.
ಶಾವಂತಿಗೆ ಕಳಿಗತ್ತೇವ್ರಿ ಇವತ್ತ. ಅಂದ್ರೆ ಹಣ್ಣಾಗಿ ಎರಡು ಮೂರು ದಿನ ಎರಡು ಮೂರು ದಿನ ಆಗಿತ್ತು, ನಮಗೆ ಕಡೆದಾಗಿದ್ದಿಲ್ಲ. ಅದ್ರಾಗ ಬೇರೆ ಮಾಡಿ ನೋಡ್ರಿ ಎಷ್ಟು ತುಂಬ್ಕೊಂಡು ಬಂದದ. ಒಂದು ಎರಡು ಬಕೆಟ್ದಷ್ಟು ಕಡ್ದೀನಿ ರೀ. ಇನ್ನು ನಾಲ್ಕಾರು ದಂಡಿಗೆ ಇಷ್ಟು ಕಡೆದ, ಇದ್ರಾಗ ಒಂದು ಅರ್ಧ ಹೊಲ ಇನ್ನೂ ಕಡೆದ. ಎಷ್ಟಂದ್ರೆ ಒಂದೆರಡು ಪಾಕೆಟ್ದಷ್ಟು ಕಡಿತವ್ರಿ, ಜಾಸ್ತಿ ಏನು ಕಡಿಯಂಗಿಲ್ಲ. ಯಾಕಂದ್ರೆ ಗಾಡಿ ಮೇಲಂತೂ ಜಾಸ್ತಿ ಹೋಗಂಗಿಲ್ಲ. ಒಂದೆರಡು ಪಾಕಿಟ ಹೋತವ. ಈ ಕಾತದ ಪಾಕಿಟ್ ಅವಲ್ರಿ, ಇದ್ರದಾಗ ಎರಡು ಪಾಕಿಟ್ ಹೋತವ. ಮಾಡಿ ಭಾಳ ಆಗ್ಯದ, ಅದಕ್ಕೆ ಬಡ ಬಡ ಕಡಿಬೇಕು. ಇನ್ನೊಂದು ಸ್ವಲ್ಪ ಎಷ್ಟು ಆತವ ಅಷ್ಟು. ಎರಡು ಪ್ಯಾಕೆಟೇನು ಆಗೋದು ಭರೋಸಿಲ್ಲ, ಯಾಕಂದ್ರೆ ಮಳೆ ಬೇರೆ ಎದ್ದದ ರೀ. ಇವು ಇನ್ನೂ ತೊಳಿಬೇಕು. ನೀರು ಒಂದು ಸ್ವಲ್ಪ ಅಲ್ಲಿ ಅದಲ್ರಿ ಬ್ಯಾರೆಲ್ಲ. ಇವತ್ತು ಎಣ್ಣೆ ಹೊಡೆದು ಆ ದಂಡಿಗೆ ಇಟ್ರೆ ಹತ್ತಿ ಹೊಲ್ದಾಗ ಅಲ್ಲಿ ನೀರು ತೊಗೊಂಡು ಬಂದು ಇನ್ನು ತೊಳೆದು ತುಂಬಬೇಕಾದ್ರೆ ಲೇಟ್ ಆಗ್ತದೆ. ಅದಕ್ಕಾಗಿ ಎಷ್ಟು ಆತಾವ ಅಷ್ಟು ಕಡಿತೀನಿ ರೀ. ಉಳ್ದಿವು ನಾಳೆ ಮುಂಜಾನೆ ಬಂದು ಕಡಿತಾರೆ ಅವರು. ಇವೇನು ಒಂದು ಅರ್ಧ ಪ್ಯಾಕೆಟ್ದಷ್ಟು ಆತಾವ್ರಿ, ಇನ್ನೂ ಕಡಿಬೇಕು. ಅವರು ಹೊಂಟ್ರ ಎತ್ಗಳು ಮೇಯ್ಸುತ್ತಾರೆ ಒಂದು ಸ್ವಲ್ಪ. ಈಗ ತನಕ ಎಣ್ಣೆ ಹೊಡೆದಿದ್ರು ಎತ್ತುಗಳಂತೂ ಮೇಯ್ದಿಲ್ಲ ಅಂತ ಹೇಳ್ಕೇಸಿಂದ ಅದಕ್ಕೆ ಒಂದು ಸ್ವಲ್ಪ ಎತ್ಗಳು ತಿರ್ಗಾಡ್ಸಲತ್ತಿದ್ರು. ಇಬ್ಬರು ಕೂಡಿ ಕಡಿತೇವ್ರಿ ಎಷ್ಟು ಆತಾವ ಅಷ್ಟು.